ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channel ಗೆ ಸ್ವಾಗತ. ಸ್ನೇಹಿತರೆ, ಕೋಲ್ಕತ್ತಾ ಆರ್ ಜಿ ಕರ್ ಕಾಲೇಜಲ್ಲಿ ಲೇಡಿ ಡಾಕ್ಟರ್ ಮೇಲೆ ನಡೆದಿರುವಂತಹ ರೇಪ್ ಅಂಡ್ ಮರ್ಡರ್ ಕೇಸ್ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ಈ ವಿಷಯದ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಲೇಡಿ ಡಾಕ್ಟರ್ ಮೇಲೆ ರೇಪ್ ಅಂಡ್ ಮರ್ಡರ್ ಆದ್ಮೇಲೆ ಅವರ ತಂದೆ ತಾಯಿ ಜೊತೆ ಆಸ್ಪತ್ರೆ ಸಿಬ್ಬಂದಿ ಮಾತಾಡಿರುವಂತಹ ಆಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದ್ದಾವೆ. ಅದೇನಂದ್ರೆ, ಲೇಡಿ ಡಾಕ್ಟರ್ ಡೆಡ್ ಬಾಡಿ ಸಿಕ್ಕಿದ ಮೇಲೆ ಬೆಳಗ್ಗೆ ಹತ್ತು ಐವತ್ಮೂರಕ್ಕೆ ಅವರ ತಂದೆ ತಾಯಿಗೆ ಕಾಲ್ ಮಾಡಿ, ಸರ್ ನಿಮ್ಮ ಮಗಳಿಗೆ ಹುಷಾರಿಲ್ಲ, ನೀವು ಅರ್ಜೆಂಟ್ ಆಗಿ ಹಾಸ್ಪಿಟಲ್ಗೆ ಬರಬೇಕು ಅಂತ ಹೇಳ್ತಾರೆ. ನಂತರ ಐದು ನಿಮಿಷ ಬಿಟ್ಟು ಮತ್ತೆ ಕಾಲ್ ಮಾಡಿ, ಸರ್ ನಿಮ್ಮ ಮಗಳಿಗೆ ಹೆಲ್ತ್ ಸೀರಿಯಸ್ ಆಗಿದೆ, ನೀವು ಇಮಿಡಿಯೇಟ್ ಆಗಿ ಎಮರ್ಜೆನ್ಸಿ ವಾರ್ಡ್ಗೆ ಬನ್ನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಐದು ನಿಮಿಷ ಬಿಟ್ಟು ಮತ್ತೆ ಕಾಲ್ ಮಾಡ್ಬಿಟ್ಟು, ಸರ್ ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾಳೆ ಅಂತ ಹೇಳ್ತಾರೆ. ಲೇಡಿ ಡಾಕ್ಟರ್ ತಂದೆ ತಾಯಿಗೆ ಏನಾಗ್ತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂದ್ಸಲ ಏನೋ ಹುಷಾರಿಲ್ಲ ಅಂತಾರೆ, ಇನ್ನೊಂದ್ಸಲ ಏನೋ ಎಮರ್ಜೆನ್ಸಿ ವಾರ್ಡ್ಗೆ ಬನ್ನಿ ಅಂತಾರೆ, ಇನ್ನೊಂದ್ಸಲ ಏನೋ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಮಾಡ್ತಿರುವಂತ ನಾಟಕ. ಈ ನಾಟಕದಿಂದ ಮೌಮಿತಾ ತಂದೆ ತಾಯಿ ಟೋಟಲ್ ಆಗಿ ಕನ್ಫ್ಯೂಷನ್ ಆದ್ರು. ಹಂಗು ಹಿಂಗು ತಂದೆ ತಾಯಿ ಹಾಸ್ಪಿಟಲ್ಗೆ ಬಂದ್ಮೇಲೆ ಲೇಡಿ ಡಾಕ್ಟರ್ ಡೆಡ್ ಬಾಡಿನ ನೋಡಕ್ಕೆ ಒಳಗಡೆ ಹೋಗೋಣ ಅಂದ್ರೆ ಪೊಲೀಸರು ಬಿಡ್ತಾ ಇಲ್ಲ. ಕಂಟಿನ್ಯೂಸ್ ಆಗಿ ಮೂರ್ ಗಂಟೆಗಳ ಕಾಲ ಟೈಮ್ ತಗೊಂಡು ನಂತರ ಪೊಲೀಸರು ಅವ್ರ ತಂದೆ ತಾಯಿನ ಒಳಗಡೆ ಬಿಡ್ತಾರೆ. ಸ್ನೇಹಿತರೆ, ಇದು ಅವತ್ತು ನಡೆದಿರೋ ವಿಷಯ. ಆದ್ರೆ ಈ ಲೇಡಿ ಡಾಕ್ಟರ್ಗೆ ನ್ಯಾಯ ಸಿಗ್ಬೇಕು ಅಂತ ಅವತ್ತಿಂದ ಇವತ್ತಿನವರೆಗೂ ಡಾಕ್ಟರ್ಗಳು ಪ್ರೊಟೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆರ್ ಜಿ ಕರ್ ಕಾಲೇಜಲ್ಲಿ ನಡೆದಿರುವಂತಹ ಘಟನೆಗಳಿಗೂ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಅವರಿಗೂ ಒಂದು ನಂಟಿದೆ ಅಂತ ಸುದ್ದಿ ಬರ್ತಾ ಇದೆ. ಈ ಘಟನೆಗಳು ಎಲ್ಲಿ ಆಚೆ ಬರುತ್ತೆ ಅಂತ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಅವರು ತಾನು ಸಿಎಂ ಪೋಸ್ಟ್ ಅಲ್ಲಿ ಇದ್ದೀನಿ ಅನ್ನೋದನ್ನೇ ಮರೆತು ಪ್ರೊಟೆಸ್ಟ್ ಮಾಡಕ್ಕೆ ಅವ್ರ ಜೊತೆನೆ ಸೇರ್ಕೊಂಡ್ರು. ನೀವೇ ರಾಜ್ಯದ ಸಿಎಂ ಆಗಿ ನೀವೇ ನ್ಯಾಯ ಕೊಡ್ಸಕ್ ಆಗ್ತಿಲ್ಲ ಅಂತ ಅಲ್ಲಿರೋರ್ ಜನ ಮಮತಾ ಬ್ಯಾನರ್ಜಿ ಅವ್ರನ್ನ ಎಲ್ಲಿ ಉಗಿತಾರೋ ಅಂತ ಇದನ್ನೆಲ್ಲ ಮಾಡ್ತಿರೋದು ಬಿಜೆಪಿ ಸರ್ಕಾರನೇ ಅಂತ ಡೈವರ್ಟ್ ಮಾಡೋಕೆ ಟ್ರೈ ಮಾಡಿದ್ರು. ಕೊನೆಗೂ ಲೇಡಿ ಡಾಕ್ಟರ್ಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಡ್ತಿರೋ ಡಾಕ್ಟರ್ಸ್ಗೆ ಒಂದು ವಾರ್ನಿಂಗು ಕೊಡ್ತಾರೆ. ಅದೇನಂದ್ರೆ, ನೀವೆಲ್ಲ ನಿಮ್ ನಿಮ್ ಕೆಲ್ಸಗಳಿಗೆ ಹೋಗ್ಬೇಕು, ಇನ್ ಕೇಸ್ ನಿಮ್ಮ ನಿಮ್ಮ ಜಾಬ್ನ ನೀವು ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಮ ಕೆಲಸಗಳಿಂದ ತೆಗೆದಾಕ್ಬೇಕಾಗುತ್ತೆ ಅಂತ ಒಂದು ವಾರ್ನಿಂಗು ಕೊಡ್ತಾರೆ. ಈ ಕೇಸ್ನ ಸಿಬಿಐಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ದಿಶಾ ಕಾನೂನನ್ನು ಬಿಲ್ ಪಾಸ್ ಮಾಡೋಕೆ ಟ್ರೈ ಮಾಡ್ತಾ ಇದೀವಿ, ಒನ್ಸ್ ಬಿಲ್ ಪಾಸ್ ಆಯ್ತು ಅಂದ್ರೆ ಏಳು ದಿನದೊಳಗೆ ರೇಪ್ ಅಂಡ್ ಮರ್ಡರ್ ಮಾಡಿರುವಂತ ಕ್ರಿಮಿನಲ್ಸ್ ಗಳಿಗೆ ಮರಣದಂಡನೆ ಶಿಕ್ಷೆ ಬೀಳೋ ತರ ಮಾಡ್ತೀನಿ, ಸತ್ತಿರುವಂತ ಲೇಡಿ ಡಾಕ್ಟರ್ಗೆ ಇದರಿಂದ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ರು. ಮಮತಾ ಬ್ಯಾನರ್ಜಿ ಅವರು ಬಿಲ್ ಯಾಕೆ ಪಾಸ್ ಮಾಡಬೇಕು? ಆಕ್ಚುಲಿ ಪಶ್ಚಿಮ ಬೆಂಗಾಲ್ ಸಿಎಂ ಅವರೇ ಅಲ್ವಾ? ಅವ್ರ ಕೈಯಿಂದ ಆಗದೆ ಇರೋ ಕೆಲಸ ಏನಿದೆ? ಅವ್ರ ಕೈಯಲ್ಲಿ ಅಧಿಕಾರ ಇಟ್ಕೊಂಡು ಅವರೇ ನ್ಯಾಯ ಕೊಡಿಸಿ ಅಂತ ಇನ್ನೊಬ್ಬರ ತಲೆ ಮೇಲೆ ಎತ್ತಾಕ್ತಿದ್ದಾರೆ. ಸ್ನೇಹಿತರೆ, ದಿಶಾ ಕಾನೂನು ಬಿಲ್ ಪಾಸ್ ಮಾಡಕ್ಕೆ ಟ್ರೈ ಮಾಡ್ತಿದೀವಿ ಅಂತ ಹೇಳಿದ್ರಲ್ಲ, ಅದೇನ್ ಸಿನಿಮಾ ಥಿಯೇಟರ್ ಅಲ್ಲಿ ಸಿಗೋ ಟಿಕೆಟ್ ಅನ್ಕೊಂಡ್ರ ದುಡ್ಡು ಕೊಟ್ಟ ತಕ್ಷಣ ಪಟ್ ಅಂತ ಸಿಗೋಕೆ? ಒಂದ್ ಬಿಲ್ ಪಾಸ್ ಆಗ್ಬೇಕು ಅಂದ್ರೆ ರೂಲಿಂಗ್ ಪಾರ್ಟಿ ಒಪ್ಕೋಬೇಕು, ಅಪೋಸಿಷನ್ ಪಾರ್ಟಿ ಒಪ್ಕೋಬೇಕು, ಇದೆಲ್ಲ ಮುಗಿಯಕ್ಕೆ ಕೆಲವು ತಿಂಗಳುಗಳ ಟೈಮ್ ಬೇಕಾಗುತ್ತೆ. ಜನಕ್ಕಷ್ಟು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದಾರೆ ಮಮತಾ ಬ್ಯಾನರ್ಜಿ ಅವರು. ಯಾಕಂದ್ರೆ ಈ ಟೈಮ್ ಗ್ಯಾಪ್ ಅಲ್ಲಿ ಮಮತಾ ಬ್ಯಾನರ್ಜಿ ಅವರು ಅವರ ಬ್ಯಾಚ್ ನ ಸೇವ್ ಮಾಡ್ಕೊಳ್ಳೋದಕ್ಕೆ ಪ್ಲಾನ್ ಹಾಕಿದ್ದಾರೆ. ಆದ್ರೆ ಅಲ್ಲಿರೋ ಜನ ನೀವೇ ಸಿಎಂ ಆಗ್ಬಿಟ್ಟು ನೀವೇ ನ್ಯಾಯ ಕೇಳ್ತಿದಿರಲ್ಲ ಅಂತ ಜನ ಎಲ್ಲಿ ಕೇಳ್ತಾರೋ ಅಂತ ಮೊದಲೇ ಇದನ್ನೆಲ್ಲ ಮೋದಿ ಮಾಡ್ತಾ ಇರೋದು, ಅವರೇ ಈ ಕೇಸ್ನ ಮುಂದಕ್ಕೆ ಹೋಗಕ್ ಬಿಡ್ತಾ ಇಲ್ಲ, ದೇಶದಲ್ಲಿ ಶಾಂತಿ ಭದ್ರತೆಗಳನ್ನ ಹಾಳು ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಯಾರೇ ಆಗ್ಲಿ ಅಧಿಕಾರಕ್ಕೋಸ್ಕರ ಕೆಲಸ ಮಾಡ್ತಿದ್ದೀನಿ ಅಂತ ಅಂದ್ರೆ ಪಶ್ಚಿಮ ಬಂಗಾಲ್ನಲ್ಲಿ ನಡೆದಿರುವಂತ ಘಟನೆಗೆ ಇಷ್ಟೊತ್ತಿಗೆ ರಾಷ್ಟ್ರಪತಿ ಪಾಲನೆ ಡಿಕ್ಲೇರ್ ಮಾಡಿರ್ಬೇಕು. ಆದ್ರೆ ಪಶ್ಚಿಮ ಬಂಗಾಲ್ನಲ್ಲಿ ರಾಷ್ಟ್ರಪತಿ ಪಾಲನೆ ಹಾಕಿಲ್ಲ ಅಂದ್ರೆ ಅವರು ಅಧಿಕಾರಕ್ಕೋಸ್ಕರ ಅಲ್ಲ, ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ ಅಂತ ಅರ್ಥ. ಸ್ನೇಹಿತರೆ, ಮಮತಾ ಬ್ಯಾನರ್ಜಿ ಅವರ ನೆಗ್ಲಿಜೆನ್ಸಿ ಹಾಗೂ ಅವರ ಆಡಳಿತದ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.